ಇಲ್ಲಿ ನಾಗದೇವನಹಳ್ಳಿಲಿ ಒಂದು ಮಾತ್ರ ಇದಾಗಿರೋದು, ಮಿಕ್ಸ್ ಆಗಿರೋ ಸಿಟಿಯಾಗಿ.
ಹ್ಮ್ ಹ್ಮ್
ನಮ್ಮ ಗೊಲ್ರಟ್ಟಿ ಎಲ್ಲವೇ ಅದರ್ ಕ್ಯಾಸ್ಟ್ ಇರಲ್ಲ.
ಹ್ಮ್. ನನಗೆ ಒಂದು ಕುತೂಹಲ ಏನಂದ್ರೆ, ಫಾರ್ ಎಕ್ಸಾಂಪಲ್ ಯಾರಾದ್ರೂ ಬೆಂಗಳೂರಿಂದ ಬಂದ್ಬಿಟ್ಟು ಈ ದೇವರ ದೊಡ್ಡಿಯಲ್ಲಿ ಒಂದಷ್ಟು ಜಮೀನು ತಗೊಂಡ್ಬಿಟ್ಟು ನಾನು ಇಲ್ಲಿ ಮನೆ ಕಟ್ಕೊಂಡಿರ್ತೀನಿ ಅಂತ ಬರ್ತಾರೆ ಅಂತ ಇಟ್ಕೊಳ್ಳಿ.
ಹ್ಮ್
ಅವರು ಗೊಲ್ಲರಾಗಿರಲ್ಲ, ಬೇರೆ ಯಾವುದೋ ಸಮುದಾಯದವರು ಆಗಿರ್ತಾರೆ.
ಹ್ಮ್.
ಅವಾಗ ನೀವು ಗ್ರಾಮದವ್ರು ಸೇರ್ಸಲ್ವಾ ಅವ್ರನ್ನ?
ಇಲ್ಲ ಇಲ್ಲ, ತಗೊಂಡು ಕಟ್ಕೊಂತಾರೆ.
ಹಾಂ.
ಕಟ್ಕೊಂಡ್ರು ಅವ್ರು ಹೊಲ್ದತ್ರ ಇರ್ತಾರಲ್ವಾ.
ಹ್ಮ್
ನಮ್ಮ ದೇವ್ರಿಗೆ ಏನು ಪದ್ಧತಿ ಇದೆ, ಜುಂಜಪ್ಪನ್ಗೆ ಏನು ಪದ್ಧತಿ ಇದೆ, ಎಲ್ಲಮ್ಮನ್ಗೆ ಏನು ಪದ್ಧತಿ ಇದೆ, ಆ ಪದ್ಧತಿ ಪ್ರಕಾರ ಹೆಂಗಸರು ಇದು ಹೊರಗಡೆ ಆದಾಗ, ಮತ್ತು ಬಾಣ್ಲಿ ಆದಾಗ, ಇದು ಮತ್ತು
ಹ್ಮ್
ಋತುಮತಿ
ಋತುಮತಿ ಆದಾಗ ಅವ್ರು ಯಾರು ಸುಧಾ ನಮ್ಮೂರಲ್ಲಿ ಕಾಲಿಡಲ್ಲ.
ಹಾಂ, ಆ ಥರ ಅವರು ಇಲ್ಲಿ ಮನೆ ಕಟ್ಕೊಂಡು ಬದುಕ್ತೀವಿ ಅಂತಂದ್ರು ಈ ಕಾಡುಗೊಲ್ಲರ ಸಂಪ್ರದಾಯವನ್ನು ಮೀರಿ ಅವರು ಬದುಕಿದ್ರೆ ಇಲ್ಲಿ ಅವಕಾಶ ಇಲ್ಲ.
ಆ ಥರ ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ.
ಇದು ಗಮನಿಸ್ಬೇಕು ನೀವು. ಯಾಕಂದ್ರೆ ಈಗ ನಾಗರಿಕತೆ ಎಲ್ಲ ಕಡೆ ವಿಸ್ತಾರ ಆಗಿ ಬೆಳೀತಾ ಇರೋದ್ರಿಂದ ನಗರ ಮತ್ತು ಗ್ರಾಮಗಳೆಲ್ಲ ಸೇರ್ಕೊಂಡ್ಬಿಡ್ತಾ ಇದ್ದಾವೆ.
ಹ್ಞೂ.
ಅಂಥ ಸಂದರ್ಭದಲ್ಲಿ ಇವರು ಕೂಡ ಎಂಥ ನಾಗರಿಕತೆ ಬರಲಿ, ನಾವು ಮಾತ್ರ ನಮ್ಮ ಮೂಲ ಕಸಬನ್ನ, ನಮ್ಮ ಮೂಲ ಸಂಪ್ರದಾಯವನ್ನ ಇದನ್ನ ಮಾತ್ರ ಬಿಟ್ಕೊಡೋದೇ ಇಲ್ಲ.
ಬಿಡಲ್ಲ.
ಬೇರೆಯವರು ಅದನ್ನ ಅನುಸರಿಸಿದ್ರೆ ಮಾತ್ರ ಅವ್ರಿಗೆ ಇಲ್ಲಿ ನೆಲೆ, ಅವ್ರಿಗೆ ಗೌರವ. ನಮ್ಮ ಸಂಸ್ಕೃತಿಗೆ, ನಮ್ಮ ಕುಲಗೌರವಕ್ಕೆ, ನಮ್ಮ ದೈವಾರಾಧನೆಗೆ ಅವ್ರ ವಿರುದ್ಧವಾಗಿ ನಡ್ಕೊಳ್ಳೋದಾದ್ರೆ ಅವ್ರಿಗೆ ಗೌರವ ಇಲ್ಲ ಅಂದ್ರೆ ಅವರು ಕೂಡ ಇಲ್ಲಿ ಉಳಿಗಾಲ ಇಲ್ಲ ಅನ್ನೋದನ್ನ ಗೋಪಿ ಅವರು ಹೇಳ್ತಾ ಇದ್ದಾರೆ.
ಹೌದು.
ಎಷ್ಟು ಕುಟುಂಬಗಳಿದೆ ಅಂತ ಹೇಳಿದ್ರೆ ತಾವು?
ಇಲ್ಲಿ 120ರಿಂದ 130 ಮನೆ ಇದೆ.
ಎಲ್ಲರೂ ಕಾಡುಗೊಲ್ಲ ಸಮುದಾಯ.
ಎಲ್ಲ ಗೊಲ್ಲರು.
ಆಮೇಲೆ ಇತ್ತೀಚಿನ ಈಗ ನಿಮ್ 34 ವರ್ಷ ನಿಮ್ಮ ಏಜ್ನವ್ರು ಯಾರಾದರೂ ಡಿಗ್ರಿ ಮಾಡಿ
ಮಾಡಿದ್ದಾರೆ, ಲೆಕ್ಚರ್ ಆಗಿದ್ದಾರೆ.
ಲೆಕ್ಚರರ್ ಆಗಿ ಸುಮಾರು ಇದೇ ಊರಿನವರು ಎಷ್ಟು ಜನ ಇರ್ಬೋದು ಆ ಥರ?
ನಮ್ಮ ಕ್ಲಾಸ್ಮೇಟೆ. ಹ್ಞೂ, ಇದೇ ಊರವರು. ಎಲ್ಲ ಒಂದು 10 ಜನ ಇರ್ಬೇಕು. ಎಲ್ಲ ಹೊರ ಔಟ್ ಆಫ್.
ಅವರು ಮದುವೆ ಆಗಿರೋ ಹೆಣ್ಮಕ್ಳು?
ಅವರು ಸಿಟಿಲಿ ಮದುವೆ ಆಗಿರೋದು.
ಹ್ಮ್ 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 ಹ್ಮ್.
ಅವ್ರು ನಾಗದೇವನಹಳ್ಳಿ, ಕೆಂಗೇರಿ, ಈ ಸಿರಾ, ಮಧುಗಿರಿ ಆ ಸೈಡಿಂದ ಮದುವೆ ಆಗಿರೋದು. ಅವರು ಅದೇ ಥರ.
ಈಗ ಹೆಣ್ಮಕ್ಳು ಎಜುಕೇಟೆಡ್, ಓದಿ ವಿದ್ಯಾವಂತರಾಗಿರ್ತಾರೆ.
ಹ್ಞೂ
ಅವರು ನಗರದಿಂದ ಒಂದು ಹೆಣ್ಮಗಳು ನೀವು ಮದುವೆ ಮಾಡ್ಕೊಂಬಂದ್ರೆ ಬೆಂಗಳೂರಿಂದ, ಆ ಹೆಣ್ಮಗಳು ಈಗ ಈ ದೇವರ ದೊಡ್ಡಿಗೆ ಬಂದ್ರೆ ಆ ಹೆಣ್ಮಗಳು ಇದನ್ನೇ ಪಾಲಿಸ್ಬೇಕಾ?
ಹ್ಞೂ ಹ್ಞೂ. ಇದನ್ನೇ ಪಾಲಿಸ್ಬೇಕು.
ಬಸರಿ ಬಾಣಂತಿ, ಋಷಂತಿ ಎಲ್ಲ ಆದಾಗ ಇದೇ ನಿಮ್ದೇನಿದೆ ಅದನ್ನ ಪಾಲನೆ ಮಾಡ್ಕೊಂಡು ಗೌರವಿಸ್ಲಿಲ್ಲ ಅಂತಂದ್ರೆ ಹಿರಿಯರು
ಹ್ಞೂ, ಎಲ್ಲ ಎಲ್ಲ ಇದು ಏನು ಪದ್ಧತಿ ಇದೆ ಅದೇ ಪದ್ಧತಿ ಪಾಲಿಸ್ಬೇಕು. ಹಿರಿಯರ್ದಲ್ಲ, ಅದು ಮೈ ಮೇಲೆ ಕೊಟ್ಬಿಡ್ತದೆ ಜುಂಜಪ್ಪ.
ದೇವರು ಏನಾದರೂ ಆ ಥರ ಹ್ಮ್
ಏನು ಮೊದಲು ಯಂತ್ರ ಮೇಲೆ ಕೊಡ್ತದೆ, ಒಂದು ಪ್ರಾಣಿ ಮೇಲೆ ಕೊಡ್ತದೆ, ಒಂದು ರಾಸ್ ಮೇಲೆ ಕೊಡ್ತದೆ, ಇಲ್ಲ ಒಂದು ದನ ಕರೆ ಮೇಲೆ ಕೊಡ್ತದೆ.
ಹ್ಮ್
ಅಲ್ಗೋ ಪನಿಷ್ಮೆಂಟ್ ಅರ್ತ್ಕೊಳ್ಳಿಲ್ಲ ಅಂದರೆ ಸ್ವಲ್ಪ ಎಕ್ಸಾಂಪಲ್ ಏನು ಕೊಡ್ಬೇಕು
ಪನಿಷ್ಮೆಂಟ್.
ಏನೋ ಒಂದು ಅಡ್ಡ ಪರಿಣಾಮ ಆಗುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು.
ಅದನ್ನ ಅಡ್ಡ ಪರಿಣಾಮ ಅರ್ಥ ಅರ್ಥ ಮಾಡ್ಕೊಂಡು ನಾವು ಮೊದಲು ಪ್ರಯತ್ನ ಪಟ್ಕೊಂಡ್ರೆ ಅದು ಸೂಕ್ತ.
ಅದೇ ಈ ಥರದ ಸಂದರ್ಭದಲ್ಲಿ ಮಗಳು ವಯಸ್ಸಿಗೆ ಬಂದಾಗ ಅಥವಾ ಮಕ್ಕಳು ಋತುಮತಿ ಆದಾಗ ಅದನ್ನ ಸರಿಯಾಗಿ ಫಾಲೋ ಮಾಡಲಿಲ್ಲ ಅಂದ್ರೆ ಆ ಚೇಳು ಬರೋದು, ಹಾವು ಬರೋದು, ಈ ಥರದ್ದೆಲ್ಲ
ಹ್ಞೂ, ಯಾವೆಲ್ಲ ಬರ್ತವೆ ಅದೆಲ್ಲ ಮೊದಲು ಮೈ ಮೇಲೆ ತೋರಿಸ್ಬಿಟ್ಟು ಅದು ಮುಂದಕ್ಕೆ ಕಾಲಿಕ್ತದೆ.
ಎಚ್ಚೆತ್ಕೊಳ್ದಿದ್ರೆ ಮತ್ತೆ ಅದಕ್ಕಿಂತ ದೊಡ್ಡ ತೊಂದರೆ ಆಗುತ್ತಾ ಅಂತ.
ಎಚ್ಚೆತ್ಕೊಳ್ದಿದ್ರೆ ದೊಡ್ಡ ನಡೀತದೆ, ನಡೆದಿದೆ ನಮ್ಮ ಕಣ್ಮುಂದೆ.
ಹ್ಮ್
ಈಗ ಈಗ್ಲೂ ಋತುಮತಿ ಮತ್ತೆ ಬಾಣಂತಿಯರನ್ನ ಹೊರಗಡೆನೆ ಹಾಕಿರ್ತಾರೆ.
ಈಗಲೂ ಅಷ್ಟೇ ಮನೆನೇ ಕಟ್ಸಿದೀವಿ,
ಈಗಲೂ ಮನೆಗೆ
ಹ್ಮ್ ಹ್ಮ್
ದೊಡ್ಡ ದೊಡ್ಡ ಮನೆನೇ ಮಾಡಿಸಿದೀವಿ ಅಲ್ಲಿ.
ಅಲ್ಲಿರ್ಬೇಕು ಅವರು.
ಹ್ಮ್. ಅದೇ ನಾವು ಒಂದು 2-3 ವರ್ಷದ ಹಿಂದೆ ಬಂದಾಗ ಒಂದು ಬಾಣಂತಿ ಹೆಣ್ಮಗಳು ಒಂದು ಅವ್ರದೇ ಒಂದು ಹೊಲದಲ್ಲಿ ಗುಡಿಸಲು ಕಟ್ಟಿದ್ರು.
ಹ್ಮ್ ಹ್ಮ್ ಗುಡ್ಲು ಗುಡ್ಲು ಈಗಲೂ ಅದೇ ಕೆಲಸ ಮಾಡೋದು.
ಹಾಂ ಹಾಂ ಸ್ವಲ್ಪ
ಅಂದ್ರೆ ಆ ಬಾಣ್ತಿಂಗ್ ಮಾತ್ರ ಈ ಹೊರಗಡೆ ಆದರೆ ಹೆಂಗಸ್ರ ಜೊತೆ ಸೇರ್ಸಲ್ಲ, ಅದು ಸಪ್ರೇಟ್ ಇರ್ತಾರೆ ಅವರು.
ಹ್ಮ್.
ಇವರು ನಾವು ನಮ್ಮ ಜಮೀನಲ್ಲಿ ಗುಡ್ಲು ಹಾಕೊಂಡು ಅವ್ರಿಗೆ ಊಟ ತಿಂಡಿ ಎಲ್ಲ ಒಂದು ತಿಂಗಳ ಮೇಲೆ 3 ದಿನ,
ಇದು ಬೇರೆ, ಹೆರಿಗೆ ಬೇರೆ. ಹ್ಮ್.
ಬಾಣಂತಿಯರಿಗೆ ಒಂದ್ ತಿಂಗಳ ಮೇಲೆ 3 ದಿನನಾ?
ಒಂದು ತಿಂಗಳ ಮೇಲೆ 3 ದಿನ ಅಲ್ಲಿ ಮಾಮೂಲಿ.
ಋತುಮತಿ ಆದವ್ರು ಎಷ್ಟು ದಿನ ಇರಬೇಕು?
ಅವರು ಒಂದು ತಿಂಗಳು ಅದು ಅವ್ರ ಜೊತೆ ಇರ್ತಾರೆ ಮನೆಗಳಲ್ಲಿ.
ಹೊಸದಾಗಿ ಹೆಣ್ಮಗಳು ವಯಸ್ಸಿಗೆ ಬಂದಾಗ ಆ ಥರ. ಈಗ ತಿಂಗಳು ತಿಂಗಳು
ತಿಂಗಳು ತಿಂಗಳು.
ಹೊರಗಡೆ ಆದಾಗ ತಿಂಗಳು ತಿಂಗಳು ಹೊರಗಡೆ ಆದಾಗ ಅವ್ರಿಗೆ ಮನೆ ಕಟ್ಸಿದೀವಿ.
ಹೊರಗಡೆ ಆದ ಹೆಣ್ಮಕ್ಳು ಎಷ್ಟು ದಿನ? ಅದು 3 ದಿನನಾ?
ಒಂದು 3 ದಿನ, 3 ದಿನ, 3 ದಿನ 4 ದಿನ ಇರ್ತದೆ.
3 ದಿನ, 5 ದಿನ? 3 ದಿನ ಮಾತ್ರ. ಹ್ಮ್ ಹ್ಮ್ ಹ್ಮ್.
ಪ್ರತಿ ತಿಂಗಳು.
3+1. ಪ್ರತಿ ತಿಂಗಳು 3+1.
ನೀವು ಏನಾಗ್ಬೇಕಮ್ಮ ಗೋಪಿಯವ್ರಿಗೆ?
ನಮ್ಮ ವೈಫು.
ಹೌದಾ? ನೀವು ಓದಿದ್ದೀರಲ್ಲ?
ಆಮೇಲೆ ಮಾತಾಡ್ತೀನಿ
ಹಾಂ, ಅವರು
ಹಾಂ ಓಕೆ.
ಸರ್. ಈಗ ಈ ಊರಲ್ಲಿ ಯಾವ್ಯಾವ ದೇವಾಲಯಗಳಿದೆ?
ಎಲ್ಲಮ್ಮ ಇದೆ, ಜುಂಜಪ್ಪ, ರಂಗಸ್ವಾಮಿ.
ಎಲ್ಲಮ್ಮ, ಜುಂಜಪ್ಪ, ರಂಗಸ್ವಾಮಿ ದೇವಾಲಯ, 3 ದೇವಾಲಯ.
ಹ್ಞೂ. ರಂಗಸ್ವಾಮಿ,
ಹೌದು.
ಆ ಮೂರಕ್ಕೂ ಅರ್ಚಕರಿದ್ದಾರ?
ಹಾಂ, ಮೂರಕ್ಕೂ ನಮ್ಮವರೇ ನಮ್ಮವರೇ.
ನಿಮ್ಮವರೇನ ಮಾಡೋದು ಪೂಜೆ?
ತಮಟೆ ಹೊಡಿಯೋ ಎಲ್ಲ ನಮ್ಮದೇ.
ಎಲ್ಲ ನಿಮ್ಮದೇ,
ಡೋಲು, ತಮಟೆ, ಪೂಜೆ ಕುಂಟ ಬೇರೆಯವ್ರು ಯಾರು ಬಂದು ಏನು ಮುಟ್ಟಾಗಿಲ್ಲ, ಎಲ್ಲ ನಮ್ಮದೇ.
ಯಾರು ಮುಟ್ಟಂಗಿಲ್ಲ.
ರಂಗಸ್ವಾಮಿ ಇವ್ರ ಮನೆ ದೇವರು.
ಹ್ಞೂ, ರಂಗಸ್ವಾಮಿ.
ಬಿಳಿಗಿರಿ ರಂಗನ ಬೆಟ್ಟ ಅಂತ ಹೇಳೋಣ, ಅಲ್ಲೆಲ್ಲ
ಹಾಂ,
ಮಧುಗಿರಿ.
ಸೋಲಿಗರಿದ್ದಾರೆ ಅಲ್ಲಿ ಜಾಸ್ತಿ.
ಮದುವೆ.
ಹಾಂ,
ಆದ್ರೂ ಕೂಡ ಅಲ್ಲಿ ನಮ್ಮ ಕುರುಬ ಸಮುದಾಯದವರು ಇದ್ದಾರಲ್ವ, ಕಾಡು ಕುರುಬರು, ಜೇನು ಕುರುಬರೆಲ್ಲ ಆ ಕಡೆ ಜಾಸ್ತಿ ಇರ್ತಾರೆ ಬಿಳಿಗಿರಿ ರಂಗನ ಬೆಟ್ಟದ ಕಡೆ.
ಇರ್ತಾರೆ. ಹಾಂ, ಬೆಳಿಗ್ಗೆ ರಂಗಬೆಟ್ಟ.
ಈಗ ನೀವು ಯಾವ್ಯಾವ ವಾರದಲ್ಲಿ ಪೂಜೆ ಮಾಡ್ತೀರಾ ದೇವಾಲಯಗಳಲ್ಲಿ?
ನಮ್ಮದು ಶುಕ್ರವಾರ, ಶನಿವಾರ. ನಮ್ಮದು ವಾರ ಅಂತ ಇಲ್ಲ. ನಿಮಗೆ ಇವತ್ತು ಹಬ್ಬ ಬಿದ್ರೂ, ಇವತ್ತು ದೀಪಾವಳಿ ಹಬ್ಬ ಬಿದ್ದಿರ್ತದೆ ನಿಮಗೆ, ಇವತ್ತು ಹಬ್ಬ ಮಾಡ್ತೀರಾ.
ಪ್ರತಿದಿನ? ಹಾಂ. ಹ್ಞೂ
ನಾವು ವಾರ ಸಿಗಿಸ್ಕೊಂಡೆ ಹಬ್ಬ ಮಾಡಬೇಕು. ನೀವು ಇವತ್ತು ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಇವತ್ತು ಹಬ್ಬ ಬಿದ್ದಿದೆ, ಇವತ್ತು ಮಾಡಲ್ಲ ನಾವು.
ಹ್ಞೂ.
ಹ್ಮ್.
ಇವತ್ತು ಮಂಗಳವಾರ ಹಬ್ಬ ಬಿದ್ದಿದೆ, ಮಾಡಲ್ಲ. ಅದು ಶನಿವಾರ ಬರಲೇಬೇಕು, ಶನಿವಾರ ಹಬ್ಬ ಮಾಡಲೇಬೇಕು.
ಶನಿವಾರನೇ ನಿಮ್ಗೆ ವಾರ.
ಹ್ಞೂ, ಶನಿವಾರ ವಾರ ಎಲ್ಲ ಹಬ್ಬ ನಮ್ಮ ಎಲ್ಲ ಹಬ್ಬನೂ ಇರ್ತದೆ ಜಾಸ್ತಿ.
ಯಾವ್ಯಾವ ಹಬ್ಬಗಳು ಮಾಡ್ತೀರಾ? ಹ್ಞೂ. ನಿಮಗೆ ಅತಿ ಹೆಚ್ಚು ಖುಷಿ ಕೊಡೋ ಹಬ್ಬ ಯಾವುದು?
ಅತಿ ಹೆಚ್ಚು ಖುಷಿ ಕೊಡೋ ಹಬ್ಬ ಅಂದರೆ ಎಲ್ಲ ಹಬ್ಬನೂ ನಮಗೆ ಮೆರವಣಿಗೆ. ನಮ್ಮೂರ್ದೇ ನಮ್ಮ ದೇವರು ಮೆರವಣಿಗೆ ನೈಟೆಲ್ಲ. ನಮ್ದು ಹಗ್ಲೊತ್ತು ಏನು ಹಬ್ಬ ಜಾಸ್ತಿ ಯಾವುದಿಲ್ಲ.
ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ಬಂತಲ್ಲ, ಅದು ನಿಮಗೆ ತುಂಬ.
ಹಾಂ, ಅದು ನಮಗೆ ಇತ್ತೀಚೆಗೆ ಮೊದಲು ಸ್ವಲ್ಪ ಮಾಡಿರಲಿಲ್ಲ, ಇತ್ತೀಚೆಗೆ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹ್ಞೂ
ಅಲ್ಲಿ ನಮ್ಮ ಅಣ್ಣಾರು ಒಬ್ಬರು ಅಧ್ಯಕ್ಷರಿದ್ದಾರೆ, ಜೈಪುರದವರು ರಾಜು ಅಂದ್ಬಿಟ್ಟು.
ಹ್ಞೂ.
ಅಲ್ಲಿ ರಾಮನಗರದಲ್ಲಿ ಜಾಸ್ತಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ.
ಅಲ್ಲಿಂದ ಊರುಗಳಲ್ಲಿ ಮಾಡಿ.
ಈ ಸಿಟಿ ಕಡೆಗಳೇ ಬೇರೆ ಥರ ಮಾಡ್ತಾರೆ ಕೃಷ್ಣ ಜನ್ಮಾಷ್ಟಮಿ.
ಹಾಂ. ಹ್ಞೂ
ನಮ್ಗೆ ವಿಶೇಷವಾಗಿ ಏನು ಕುತೂಹಲ ಅಂತಂದರೆ, ಯಾರ ಮನೆ ದೇವರಾಗಿದ್ನೋ ನಮ್ಮ ಕೃಷ್ಣ ಪರಮಾತ್ಮ, ಗೊಲ್ಲರ ಮನೆ ದೇವರು,
ಹ್ಞೂ ಹ್ಞೂ.
ಯಾದವ.
ಅದನ್ನ ಯಾದವ ಕುಲ ಅಂತ. ಆದರೆ ಇವತ್ತು ತುಂಬ ನಮ್ಮ ಭಾರತದ ಸಂಸ್ಕೃತಿಯಲ್ಲೆಲ್ಲ ದೊಡ್ಡ ದೊಡ್ಡ ಜಾತಿಯವರು ನಮ್ಮದೇ ದೇವರೇನೋ ಅನ್ನೋ ಥರ ಕುತ್ಕೊಂಡು ಮೆರೆಸ್ತಾ ಇದ್ದಾರೆ.
ಹೌದು, ಹೈಜಾಕ್ ಮಾಡ್ಕೊಬಿಟ್ಟಿದ್ದಾರೆ.
ಐಜಾಕ್ ಅಂತ ಇವ್ರು ಹೇಳ್ತಾರಲ್ಲ, ಹಂಗೆ ನಮ್ಮ ಮನೆ ದೇವ್ರ ಥರ ಆರಾಧಿಸುವಂಥ ನಮ್ಮ ಕೃಷ್ಣನನ್ನು ನೀವು ಮೂಲತಃ ಮನೆಗಳಲ್ಲಿ ಯಾವ ಥರ ಪೂಜೆ ಮಾಡ್ತೀರಿ?
ಮಾಮೂಲಿ ದೇವ್ರ ಮನೇಲಿ ಇಟ್ಟು ಫೋಟೋ ಇಟ್ಟು ಪೂಜೆ ಮಾಡ್ತೀವಿ. ಮಾಮೂಲಿ ಎಲ್ಲ ಹೆಂಗೆ ಪೂಜೆ ಫೋಟೋ ಇರ್ತದೆ.
ದೇವ್ರ ಮನೇಲಿ ಇದ್ದೇ ಇರುತ್ತೆ ಕೃಷ್ಣನ ಫೋಟೋ.
ನಮ್ಮ ಮನೆ ಮೂಲ ದೇವ್ರ ಮನೆಯಲ್ಲಿ ಫೋಟೋ ಮಾಮೂಲಿ ಹಳ್ಳಿ ಕಡೆ.
ಹಾಲಿನ ಅಭಿಷೇಕ ಎಲ್ಲ ಮಾಡ್ತಾರೆ, ಹಂಗೆಲ್ಲ ಮಾಡ್ತಾರೆ ನೀವು?
ಇಲ್ಲ ಇಲ್ಲ, ಅವೆಲ್ಲ ಮಾಡೋರು ಮಾಡ್ತಾರೆ, ನಾವು ಮಾಡ್ತೀವಿ ಆ ಥರ ಅಲ್ಪ ಸ್ವಲ್ಪ.
ಎಲ್ಲ ಚೆನ್ನಾಗಿ. ಹ್ಮ್ ಹ್ಮ್
ನಾವು ಏನೋ ನಮ್ಮ ಅಪ್ಪ ತಂದೆಯವರು ಏನು ಹೇಳ್ಕೊಟ್ಟವ್ರೆ ಅದ್ರ ಪ್ರಕಾರ ನಾವು ಹೋಗ್ತೀವಿ.
ಹ್ಮ್ ಹ್ಮ್
ಈಗ ನಿಮ್ಮ ಆಹಾರ ಪದ್ಧತಿ ಹೇಗಿದೆ?
ನಮ್ಮ ಆಹಾರ ಪದ್ಧತಿ ಏನಿಲ್ಲ, ಮುದ್ದೆ ಊಟ. ಏನು ನಮಗೇನು ಬಲಿ ಕೊಡೋ ಹಬ್ಬಗಳವೆ ನಮ್ಮ ಏನಿಲ್ಲ, ಬರೀ ಮಾಮೂಲಿ ಮೇಕೆ ಕುರಿ, ಮೇಕೆ ಕುರಿ.
ಬಲಿ ಕೊಡೋದೇನಿಲ್ಲ ನಿಮ್ಮಲ್ಲಿ? ಏನೇನು ಬಲಿ ಕೊಡ್ತೀರಾ? ಕುರಿ.
ಮಾರಿ ಹಬ್ಬ, ಊರಹಬ್ಬ, ಗ್ರಾಮ ದೇವತೆ ಅಂತ ಮಾಡ್ತಾರೆ.
ಹ್ಮ್
3 ವರ್ಷಕ್ಕೊಂದ್ಸತಿ ದೊಡ್ಡ ಹಬ್ಬ. ಮಾಮೂಲಿ ಯುಗಾದಿ ಆದಮೇಲೆ ಹೊಸ್ದೊಡ್ಕು ನಿಮ್ಗೆ ಇವತ್ತಾದರೆ ನಮ್ಗೆ ನಾಳೆಗೆ ಇವತ್ತು ಗುಡ್ಡೆ ಜಾತ್ರೆ ಇರ್ತದೆ.
ಹ್ಮ್ ಹ್ಮ್
ನೀವೆಲ್ಲ ಇವತ್ತು ಹೊಸ್ದೊಡ್ಕು ಮಾಡಿದ್ರೆ ನಾವು ಅದ್ರ ನಾಳೆಗೆ ನಾವು ಮಾಡೋದು ಹಂಗೆ.
ಹ್ಮ್.
ಅದಕ್ಕೆ ನಾರ್ಮಾರಮ್ಮ ಅಂತ ಮಾಡ್ತೀವಿ, ಕಬ್ಬಾಳಮ್ಮ ಅಂತ ಮಾಡ್ತೀವಿ, ಅವೆಲ್ಲ ಗ್ರಾಮ.
ದೇವ್ರಿಗೆ ಬರ್ಕೊಳ್ಳಿ. ಕುರಿಗಳದ್ದು ಒಂದು ಫೋಟೋ ಬೇಕು.
ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
100 ಕುರಿಗಳಿತ್ತು. ಬನ್ನಿ ಮನೆಗೆ.
ಇವರಿಬ್ಬರದ್ದು ಫೋಟೋ ತಗೊಳ್ಳಿ ಸರ್ಜರಿ. ನೀವು ಬನ್ನಿ ಸರ್.
ಅದ್ಯಾಕೋ ಇಷ್ಟ ಆಗಲಿಲ್ಲ, ಅಗ್ರಿಕಲ್ಚರ್ ಮಾಡ್ತಾಯಿದ್ದೀವಿ ಕುರಿ.
ಕುರಿನೂ ಕಾಯ್ತೀರಿ.
ಅವ್ರು ಏನು ಸಖತ್ತಾಗಿ ಇಂಗ್ಲೀಷ್ ಮಾತಾಡ್ತಿದ್ದಾರೆ.
ಸುಮಾರು ಎಷ್ಟು ಕುರಿ ಇದೆ?
ಈಗ ಒಂದು 100 ಇದೆ.
ನಿಮ್ಮ ತಂದೆಯವ್ರ ಕಾಲದಿಂದನೂ ಹಂಗೆ?
ಇಲ್ಲ ಇಲ್ಲ, ನಾನು ನಮ್ಮ ತಂದೆಯವರು 2007ರಲ್ಲಿ ತೀರೋದ್ರು ಆಕ್ಸಿಡೆಂಟಲ್ಲಿ.
ಹ್ಮ್.
ಆದ್ದರಿಂದ ಕಂಪ್ನಿಗೆ ಹೋಗಿ ಸೇರಿಕೊಂಡೆ, ಯಾಕೋ ಇಷ್ಟ ಆಗಲಿಲ್ಲ. 18 ವರ್ಷ ಮಾಡಿದೆ ಒಂದೇ ಕಂಪ್ನಿ.
ಸಾಮಾನ್ಯವಾಗಿ ಕಾಡುಗೊಲ್ಲರ ಕುಲಕಸಬೆ ಕುರಿ ಕಾಯೋದಲ್ವ ಮುಖ್ಯವಾಗಿ.
ಕುರಿ, ದನ, ಕುರಿ ಏನು
ಕುರಿ, ದನ, ಹೈನುಗಾರಿಕೆ, ಹಾಲು ಕರಿಯೋದು. ಹಂಗಾಗಿ ಇವತ್ತಿನ ಕಾಲದಲ್ಲಿ ಈ ಕಸಬು ಕಷ್ಟ ಅನ್ಸುತ್ತೆ ನಿಮಗೇನು
ಕಷ್ಟ ಇದೆ. ಇನ್ನೊಬ್ರ ಕೈ ಕೆಳಗಡೆ ಹೋಗಿ ನಾವು ಜೀವನ ಮಾಡೋಂಗಿಲ್ಲ.
ದುಡಿಯೋದಕ್ಕಿಂತ?
ನಮ್ಮ ಜೀವನದಲ್ಲಿ ನಾವು ನಿಂತ್ಕೊಂಡು
ಅಂದರೆ ಈಗ ನಿಮ್ಮ ಸಮುದಾಯದ ಅನೇಕ ವಿದ್ಯಾವಂತ ಯುವಕರು ಕೂಡ ಇವತ್ತು ಕುಲಕಸಬನ್ನು ಮಾಡ್ತಾ ಇಲ್ಲ. ಕುರಿ ಕಾಯೋದು ಬಿಟ್ಬಿಟ್ಟು ನಗರಗಳಲ್ಲಿ, ಸಿಟಿಗಳಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟು ಅಲ್ವಾ, ಅದು 15,000 20,000 ಕೆಲ್ಸಕ್ಕೆ ದುಡಿತಾ ಇದ್ದಾರೆ.
ಹ್ಞೂ ಹೋಗ್ತಾವ್ರೆ ಹೋಗ್ತಾವ್ರೆ. ಹೌದು,
ಅದ್ರ ಬದಲು ನೀವು 100 ಕುರಿ ಅಂದರೆ ಈಗಿನ ಕಾಲದಲ್ಲಿ ಅದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸಂಪತ್ತು ಅಲ್ವಾ?
ನಂದು ಹೋದ ವರ್ಷ ಬರೀ 7 ಕುರಿ ಇದ್ದಿದ್ದು.
ಹಾಂ
ನಾನು ಮನೆ ಮೇಲೆ ಲೋನ್ ತೆಗೆದು ನಾನು ಈ PF ದುಡ್ಡೆಲ್ಲ ತಗೊಂಡು 100 ಕುರಿ ಮಾಡಿದ್ದೀವಿ.
ಹ್ಞೂ 100 ಕುರಿ ಅಂದರೆ ಈಗಿನ ಕಾಲಕ್ಕೆ ಅದಕ್ಕಿಂತ ದೊಡ್ಡ ಸಂಪತ್ತು ಇರೋದೇ ಇಲ್ಲ ಅನ್ಸುತ್ತೆ. ಕುರಿಗೆ ಎಷ್ಟು ಡಿಮ್ಯಾಂಡ್ ಇದೆ, ಎಲ್ಲ ಕಾಲದಲ್ಲೂ ಬೇಡಿಕೆ ಇರುವಂಥ ಒಂದು ಮಾಂಸ, ಕುರಿ ಮಾಂಸ, ಮಾಂಸಾಹಾರಿಗಳಿಗೆ.
ಬನ್ನಿ ಸರ್, ಯಾಕೆ ಒಳಗೆ ಬರೋಣ.
ದೇವಸ್ಥಾನದ ಹತ್ರ ಬರಲ್ವಾ? ಅಲ್ಲೇ ಹೋಗೋಣ.